Hello everyone, welcome back to Reiki Healer channel. After long time ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್. ಸೊ ಈ ವಿಡಿಯೋದಲ್ಲಿ ನಿಮ್ಮ ಪರ್ಸನ್ಗೆ ಅಥವಾ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತೀರಾ ಅವ್ರಿಗೆ ನೀವು ಮುಖ್ಯನಾ ಅಥವಾ ಥರ್ಡ್ ಪಾರ್ಟಿ ಮುಖ್ಯನಾ, ಆ್ಯಂಡ್ ಥರ್ಡ್ ಪಾರ್ಟಿಯವ್ರ ಜೊತೆ ಎನರ್ಜಿ ಹೇಗಿದೆ, ಸೊ ಇದನ್ನು ನೋಡ್ತಾ ಬರೋಣ. ಅದಕ್ಕೂ ಮುಂಚೆ ಯಾರಿಗಾದರೂ ಮನಿ ರೇಖಿ ಕಲ್ತ್ಕೊಳ್ಬೇಕು ಅಂತ ಇದ್ದರೆ, ನಾನು ಗಣೇಶ ಫೆಸ್ಟಿವಲ್ಗೋಸ್ಕರ ನಾನು ಒಂದು ಆಫರ್ನ ಮಾಡಿದ್ದೀನಿ. ಸೊ ಅದು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಆಗಿರುತ್ತೆ, ಆ ಒಂದು ಡೀಟೇಲ್ಸ್ ಏನೆಲ್ಲ ಇದೆ ಅಂತ ಹೇಳಿಬಿಟ್ಟು. ಮನಿ ರೇಖಿ ನೀವು ಕಲಿಬೇಕು ಅಂದ್ಕೊಳ್ತಾ ಇದ್ದರೆ, ನನ್ನ ಲೈಫ್ನಲ್ಲಿ ಮನಿನ ನಾನು ಅಟ್ರ್ಯಾಕ್ಟ್ ಮಾಡಬೇಕು, ನನ್ನ ಹಾಗೂ ದುಡ್ಡಿನ ನಡುವೆ ಯಾವುದೇ ಬ್ಲಾಕೇಜಸ್ ಇರಬಾರ್ದು. ಸೊ ಆ ಒಂದು ಚಕ್ರ ಏನಿರುತ್ತೆ ಅದನ್ನು ನೀವು ರೇಖಿ ಮುಖಾಂತರ ಹೇಗೆ ಆ್ಯಕ್ಟಿವೇಟ್ ಮಾಡಬಹುದು, ಸೊ ನೀವು ಯಾವ ರೀತಿಯೆಲ್ಲ ಹಣನ ನೀವು ಅಟ್ರ್ಯಾಕ್ಟ್ ಮಾಡ್ಬೋದು, ಎಲ್ಲಿಂದ ಬೇಕಾದರೂ ನೀವು ಹಣವನ್ನು ಕೇಳ್ಬೋದು ಯೂನಿವರ್ಸ್ನ. ಬಟ್ ಅದಕ್ಕೆ ಒಂದು ರೇಖಿ ಅನ್ನೋದೊಂದು ಬೇಕಾಗತ್ತೆ ಮೇಯ್ನ್ ಅಲ್ವಾ. ಸೊ ಅದನ್ನು ನೀವು ಕಲಿತಾಗ ನಿಮ್ಮಲ್ಲಿ ಆ್ಯಂಡ್ ನಿಮ್ಮ ಲೈಫಲ್ಲಿ ಕೆಲವೊಂದು ಬದಲಾವಣೆಗಳನ್ನ ನೀವು ನೋಡ್ತೀರಾ, ಓಕೆನಾ. ಸೊ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು, ಮಾಡೋಕ್ಕಾಗ್ತಿಲ್ಲ, I will do. So money reiki ಅನ್ನೋದು ಒಬ್ಬೊಬ್ಬರಿಗೂ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಆ್ಯಂಡ್ ಕಲಿತ್ರೆ ನಿಮ್ಮ ಲೈಫ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ನಾನು ಇಡೀ ಕೋರ್ಸ್ನ ತ್ರೀ ಲೆವೆಲ್ಸ್ ಏನಿರುತ್ತೆ, ಹಾಗೆ ಅಟ್ಯೂನ್ಮೆಂಟ್ ದೀಕ್ಷೆ ಏನಿರುತ್ತೆ, ಅದು ಎಲ್ಲವೂ ಸೇರಿ ನಾನು ತುಂಬ ಕಡಿಮೆಗೆ ನಾನು ಈ ಒಂದು ಕೋರ್ಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಆದಷ್ಟು ಯಾರು ಮಿಸ್ ಮಾಡ್ಕೊಳ್ಬೇಡಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಬೇಗ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. Don't miss ಈ ಆಫರ್. ಮತ್ತೆ ಯಾವಾಗ ಬರುತ್ತೆ ನಂಗೆ ಗೊತ್ತಿಲ್ಲ, ನಾನು ಮತ್ತೆ ಮತ್ತೆ ಈ ರೀತಿ ಮಾಡೋದಿಲ್ಲ. ಸೊ ನನಗೆ ಒಂದು ಥಾಟ್ ಬಂತು because of Ganesha festival. Ganesha ಅಂದರೆ ನನಗೂ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ನಿಮಗೂ ಸಹ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಮನಿ ರೇಖಿ ಕಲ್ತ್ಕೊಳ್ಳಿ. ಮನಿ ರೇಖಿ ಎಲ್ಲರೂ ಕಲಿಬಹುದು. ಮನಿ ರೇಖಿ ಅನ್ನೋದು ನಿಮ್ಮ ಲೈಫ್ಗೆ ತುಂಬ ಪಾಸಿಟಿವಿಟಿ ಅನ್ನೋದನ್ನ ತಂದುಕೊಡುತ್ತೆ. ಆ್ಯಂಡ್ ಮನಿ ಎಲ್ಲೆಲ್ಲಿಂದ ನಿಮಗೆ ಬಂದಿಲ್ಲ, ಯಾರೋ ಕೊಡಬೇಕು ಕೊಟ್ಟಿಲ್ಲ, ಅಥವಾ ನಿಮಗೆ ಜಾಬಲ್ಲಿ ಇನ್ಕ್ರಿಮೆಂಟ್ ಆಗ್ತಾಯಿಲ್ಲ, ನಿಮ್ಮ ಜಾಬ್ನ ಸಹ ನೀವು ಅಟ್ರ್ಯಾಕ್ಟ್ ಮಾಡ್ಬೋದು, ನಿಮ್ಮ ಬಿಸ್ನೆಸ್ಸಲ್ಲಿ ಸಹ ನೀವು ಅಟ್ರ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನಿಮ್ಮ ಡಾಕ್ಯುಮೆಂಟ್ಸ್ ಏನೆಲ್ಲ ಇರುತ್ತೆ, ತುಂಬ ಇದೆ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ. ಸೊ ನೀವು ಒನ್ಸ್ ಕೋರ್ಸ್ನ ಜಾಯ್ನ್ ಆದರೆ ನೀವು ಎವ್ರಿಥಿಂಗ್.
ಎಲ್ಲವನ್ನು ಕಲಿತಾ ಹೋಗ್ತೀರಾ ಅಂತ ಹೇಳ್ತೀನಿ. ಸೊ ಆದಷ್ಟು ಮಿಸ್ ಮಾಡ್ಕೊಳ್ಬೇಡಿ. ಸಾರಿ, ಇಂಟ್ರೋ ಜಾಸ್ತಿ ಆಗಿದೆ ಅಂತ ಯಾರಿಗಾದರೂ ಅನಿಸಿದರೆ. ಆ್ಯಂಡ್ ಕೋರ್ಸಸ್ ಇನ್ನೂ ಬೇರೆದು tarot, money reiki sorry money reiki ಹೇಳಿದೆ ಅಲ್ವಾ, ಟ್ಯಾರೋ ಆಗಿರ್ಬೋದು, ಕ್ಯಾಂಡಲ್ ವ್ಯಾಕ್ಸ್ ಆಗಿರ್ಬೋದು, Law of attraction ಆಗಿರ್ಬೋದು. ಯಾರಾದರೂ ಕಲಿಬೇಕು ಅಂದ್ಕೊಳ್ತಾ ಇದ್ದರೆ definitely you can learn. And personal ರೀಡಿಂಗಿಗೆ contact ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಯಾರಾದರೂ ನನ್ನ ವೀಡಿಯೋಸ್ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ ಮೆಸೇಜ್ ಮಾಡೋದೆಲ್ಲ ಮಾಡಬೇಡಿ. ಆ ರೀತಿ ನೀವು ಮೆಸೇಜ್ ಮಾಡೋದಾಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, I will be happy, ಓಕೆನಾ? ಅದರ್ವೈಸ್ ಸುಮ್ಮ ಸುಮ್ಮನೆ ಮೆಸೇಜ್ ಮಾಡಬೇಡಿ, ಓಕೆನಾ? ಸೊ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ನಿಮಗೆ ಪರ್ಸ್ನಲ್ ರೀಡಿಂಗ್ ಆಗಿರ್ಬೋದು, ಹೀಲಿಂಗ್ ಆಗಿರ್ಬೋದು, ಏನೇ ಒಂದಾಗಿರಲಿ, ನಿಮಗೆ ಇಂಟ್ರೆಸ್ಟ್ ಇದೆ ಅಂದಾಗ ಮಾತ್ರ ನನಗೆ ಮೆಸೇಜ್ ಮಾಡಿ. ಸೊ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. Okay, so third party energy ತುಂಬ ಹೈ ಇದೆ. ನಿಮ್ಮನ್ನು ಬಿಟ್ಟು ನನಗೆ ಮೂರನೇ ವ್ಯಕ್ತಿನೇ ನನಗೆ ಬೇಕು ಅಂತ ನಿಮಗೆ ಹೇಳಿ ಹೋಗಿರ್ಬೋದು ಅವರು. ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಸಹ ಇಲ್ಲಿ ನಡೀತಾ ಇದೆ. ಸೊ ಅವ್ರ ಲೈಫ್ನಲ್ಲಿ ಬೇರೆ ರಿಲೇಷನ್ಶಿಪ್ನಲ್ಲಿ ಇದ್ದು ನಿಮಗೆ ನಿಮ್ಮಿಂದ ಮುಚ್ಚಿಟ್ಟಿರ್ಬೋದು. ಕರೆಂಟ್ಲಿ ನಿಮ್ಮ ಪಾರ್ಟ್ನರ್ಗೆ ಥರ್ಡ್ ಪಾರ್ಟಿ ತುಂಬ ಇಂಪಾರ್ಟೆಂಟ್ ಆಗಿದ್ದಾರೆ ಅವ್ರ ಲೈಫ್ನಲ್ಲಿ. ನಿಮಗೆ ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಸೊ ಹೇಗೆಲ್ಲ ಚೆನ್ನಾಗಿದ್ರು ನನ್ನ ಜೊತೆ, ಈಗ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಮನಸ್ಥಿತಿ ನಿಮಗೂ ಇದೆ. ಎಸ್, ಅಫ್ಕೋರ್ಸ್ ಇಲ್ಲಿ ಟ್ರಯಾಂಗಲ್ ಲವ್ ಸ್ಟೋರಿ ಇದೆ. ಬಟ್ ಈ ವ್ಯಕ್ತಿ ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ದರು. ಅದಾದ ನಂತರ ಮೂರನೇ ವ್ಯಕ್ತಿ ಯಾವಾಗ ಎಂಟರ್ ಆಯಿತು, ಆಗಿಂದ ಅವ್ರಿಗೆ ಪ್ರಿಯಾರಿಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವರ ಮಾತನ್ನು ಕೇಳೋದಾಗಿರ್ಬೋದು, ಅವರು ಏನು ಹೇಳ್ತಾರೆ ಅಥವಾ ಏನು ಮಾಡಬೇಕು ಅಂತ ಹೇಳ್ತಾರೆ ಅದನ್ನು ಇವರು ತುಂಬ ಕೇಳ್ತಾರೆ ಆ್ಯಂಡ್ ಅದ್ರ ಕಡೆಗೆ ತುಂಬ ವರ್ಕ್ ಮಾಡ್ತಾರೆ. ಸೊ ಈ ಒಂದು ಕರೆಂಟ್ ಎನರ್ಜೀಸ್ ಪ್ರಕಾರ ನಿಮ್ಮ ಪಾರ್ಟ್ನರ್ ಲೈಫ್ನಲ್ಲಿ ಮೂರನೇ ವ್ಯಕ್ತಿಗೆ ತುಂಬ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ತುಂಬ ಹೈ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ you can take third party removal webinar, one on one session ತೊಗೊಳ್ಬೋದು. So ನಿಮಗೋಸ್ಕರ ಅಂತಲೇ ಥರ್ಡ್ ಪಾರ್ಟಿ ರಿಮೂವ್ ಮಾಡೋಕ್ಕೆ ಒಂದು ವೆಬಿನಾರ್ನ ನೀವು ತೊಗೊಳ್ಬೋದು. ಆ್ಯಂಡ್ ಅದು ಫ್ರೀ ಇರೋದಿಲ್ಲ, ಓಕೆನಾ?
ನಿಮ್ಮ ಪಾರ್ಟ್ನರ್ ತುಂಬ ಏನು ಬ್ಲೈಂಡಾಗಿ ನಂಬ್ತಾರೆ ಅಂತ ಹೇಳ್ತೀವಲ್ವ, ಸೊ ಆ ರೀತಿ ಆ ಒಂದು ಮೂರನೇ ವ್ಯಕ್ತಿಯನ್ನು ನಂಬಿರೋದು ಇಲ್ಲಿ. ಅವರಿಗೆ ಗೊತ್ತಿಲ್ಲ ಏನಾಗುತ್ತೆ, ಏನು ಏನಾಗಬೇಕು ಮುಂದೆ ಅನ್ನೋದು. ಬಟ್ ಸುಮ್ಮನೆ ನಂಬ್ತಾ ಹೋಗ್ತಿದ್ದಾರೆ ಅವ್ರು ಏನೇ ಹೇಳಿದ್ರು ಸಹ. ಇಲ್ಲಿ ನಿಮ್ಮಿಂದ ಅವರು ತುಂಬ ಸಹಾಯನ ಪಡ್ಕೊಂಡಿರ್ಬೋದು ಅವ್ರ ಲೈಫ್ಗೆ. ನಿಮ್ಮಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗಿದೆ, ಒಂದು ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಲೈಫಲ್ಲಿ ಅವ್ರಿಗೆ ಒಂದು ಮೋಟಿವೇಟ್ ಆಗಿರ್ಬೋದು, ನಿಮ್ಮ ಕಡೆಯಿಂದ ತುಂಬ ಅವ್ರಿಗೆ ಪ್ರೋತ್ಸಾಹ ಸಿಕ್ಕಿರ್ಬೋದು. ಬಟ್ ಈಗ ಅವರು ಅದನ್ನೆಲ್ಲ ಮರ್ತಿದ್ದಾರೆ. ಆ್ಯಂಡ್ ಥರ್ಡ್ ಪಾರ್ಟಿ ಜೊತೆ ಒಂದು ರಿಲೇಷನ್ಶಿಪ್ನಲ್ಲೂ ಇರ್ಬೋದು. ಸೊ ಥರ್ಡ್ ಪಾರ್ಟಿ ಅಂತ ಬಂದಾಗ ಒಂದು ಅಫೈರ್ ಅಂತಲೇ ಹೇಳೋಕ್ಕಾಗೋದಿಲ್ಲ, ಅದು ಯಾರ್ದಾದ್ರೂ ಮತ್ತು ಒಂದು ಸ್ಟ್ರಾಂಗ್ ಬಾಂಡಿಂಗ್ ಸಹ ಇರ್ಬೋದು, ಮದರ್ ಇಶ್ಯೂ ಇರ್ಬೋದು ಅಥವಾ ಸಿಸ್ಟರ್ ಇಶ್ಯೂ ಇರ್ಬೋದು, ಯಾರು ಹಾಗೆ ತುಂಬ ಇಂಪಾರ್ಟೆಂಟ್ ಇದ್ದಾರೆ, ಬ್ರದರ್ ಇರ್ಬೋದು, ಅವ್ರ ಮಾತು ಕೇಳೋದು. ಸೊ ಈ ರೀತಿಯೂ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ಕೆಲವೊಬ್ಬರು ಒಂದು ಏಯ್ಟಿ ಪರ್ಸೆಂಟ್ ಇಲ್ಲಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮ ಲೈಫ್ನಲ್ಲಿ ಆದಷ್ಟು ಇಲ್ಲಿ ಮೂರನೇ ವ್ಯಕ್ತಿ ಅಂತ ಬಂದಾಗ ಅದು ಬೇರೆ ಒಂದು ಅಫೇರೇ ಆಗಿದೆ. ಸೊ ಅವರು ಆ ಒಂದು ರಿಲೇಷನ್ಶಿಪ್ನ ನಿಮ್ಮಿಂದ ಮುಚ್ಚಿಟ್ಟಿದ್ದು ಸಹ ಉಂಟು, ನಿಮ್ಮಿಂದ ಏನು ಸಹಾಯ ಪಡ್ಕೊಂಡಿದ್ರು ಅದ್ಯಾವುದಕ್ಕೂ ಅವರು ಕೃತಜ್ಞತೆ ಸಹ ಇಲ್ಲಿ ತೋರಿಸ್ತಿಲ್ಲ. ಈಗ ನೀವು ಏನಕ್ಕೆ ಹೇಗೆ ಮಾಡ್ತಿದ್ಯಾ ಅಂತ ಕೇಳಿದಾಗ ಅವ್ರ ಕಡೆಯಿಂದ ಯಾವುದೇ ಉತ್ತರ ನಿಮಗೆ ಸಿಗ್ತಾ ಇಲ್ಲ, ಅಥವಾ ಬ್ಲಾಕಿಂಗ್ ಎನರ್ಜಿಯಲ್ಲಿ ಇಲ್ಲಿ ಸಹ ಇದ್ದೀರಾ ತುಂಬ ಜನ, ತುಂಬ ಜನನ ಇಲ್ಲಿ ಬ್ಲಾಕ್ ಸಹ ಮಾಡಿರ್ಬೋದು. ಆದಷ್ಟು ಪಾಸಿಟಿವ್ ಆಗಿರಿ ಅಂತ ರೀಡಿಂಗ್ ಹೇಳ್ತಾ ಇದೆ. ನಿಮ್ಮ ಪಾರ್ಟ್ನರ್ ಯಾವಾಗ ಈ ಒಂದು ಥರ್ಡ್ ಪಾರ್ಟಿಯಿಂದ ದೂರ ಆಗ್ತಾರೆ ಅಂತ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಥರ್ಡ್ ಪಾರ್ಟಿ ಎನರ್ಜಿ ತುಂಬ ಹೈ ಇದೆ ಇಲ್ಲಿ. ಅವ್ರಿಗೆ ಅವ್ರ ಲೈಫ್ನಲ್ಲಿ ಮೂರನೇ ವ್ಯಕ್ತಿ ತುಂಬ ಇಂಪಾರ್ಟೆಂಟ್ ಆಗಿದ್ದಾರೆ. ಆ್ಯಂಡ್ ಅವ್ರಿಗೋಸ್ಕರ ಏನು ಬೇಕಾದರೂ ಮಾಡೋಕೆ ಅವರು ರೆಡಿ ಇದ್ದಾರೆ. ಇಲ್ಲಿ ಕೆಲವೊಬ್ಬರಿಗೆ ಸಿಗ್ತಾ ಇರೋವಂಥ ಮೆಸೇಜು, ನೀವು ಅವ್ರಿಗೆ ಹಣ ಕೊಟ್ಟಿದ್ದರೆ ಅದು ವಾಪಸ್ ಬರೋದು ಅಷ್ಟು ಈಸಿ ಇಲ್ಲ ಅಂತ ಹೇಳ್ತಾ ಇದೆ. ನಿಮ್ಮ ಪಾರ್ಟ್ನರ್ ಒಂದು ಪ್ರೀತಿ ಏನು ಅಂದ್ಕೊಂಡು ನೀವು ಅವ್ರಿಗೆ ಸಹಾಯ ಮಾಡಿದ್ರಿ, ಅದು ವಾಪಸ್ ಬರೋದು ಅಷ್ಟು ಪಾಸಿಟಿವ್ ಆಗಿ ಇಲ್ಲ.
ಇಲ್ಲಿ ಕೆಲವೊಬ್ಬರು ನಿಮಗೆ ನೀವೇ ಹರ್ಟ್ ಮಾಡ್ಕೊಳ್ಳೋ ರೀತಿ ಮಾಡ್ತಾ ಇದ್ದೀರಾ ಅಂತ ರೀಡಿಂಗ್ ಹೇಳ್ತಾ ಇದೆ. ಸೊ ನಿಮ್ಮ ಬಾಡಿಗೆ ನೀವೇನಾದರೂ ಹರ್ಟ್ ಮಾಡ್ಕೊಳ್ತಾ ಇದ್ದರೆ, ಹೊಡ್ಕೊಳ್ಳೋದು ಅಥವಾ ಕೆಲವೊಂದು ಅಟೆಂಪ್ಟ್ಸ್ನ ನೀವೇನಾದರೂ ಮಾಡ್ತಿದ್ರೆ ಇದನ್ನು ಬೇಡ ಅಂತ ಹೇಳ್ತೀನಿ. ಅದು ನೀವು ಆ ರೀತಿ ಮಾಡಿದಾಗ ಯೂನಿವರ್ಸ್ ಕಡೆಯಿಂದ ನಿಮಗೆ ಯಾವತ್ತೂ ಸಹ ಒಳ್ಳೆಯದಾಗೋದಿಲ್ಲ. Because ಇಲ್ಲಿ ಮೇಯ್ನ್ ನಾವು ಹೇಳೋದು ಸೆಲ್ಫ್ ಲವ್. ನಿಮ್ಮನ್ನು ನೀವು ಇಷ್ಟೊಂದು ನೋವು ಮಾಡ್ಕೊಳ್ತೀರಾ ಅಂತ ಅಂದರೆ ಯೂನಿವರ್ಸ್ ನಿಮಗೆ ಯಾವ ಸಹಾಯ ಮಾಡೋಕ್ಕೆ ಮುಂದೆ ಬರ್ತಾರೆ ಅಲ್ವಾ? ಸೊ ಅದು ನೀವು ಮಾಡ್ತಿದ್ರೆ ಅಥವಾ ನೀವು ನಿಮ್ಮ ಪಾರ್ಟ್ನರ್ಗೆ ನೀವು ಆ ರೀತಿ ಹೆದರಿಸ್ತಾ ಇದ್ದರೆ ಪ್ಲೀಸ್ ಸ್ಟಾಪ್ ಮಾಡಿ. ಅದರಿಂದ ಯಾವುದೇ ಯೂಸ್ ಇಲ್ಲಿ ನಿಮಗೆ ಸಿಗೋದಿಲ್ಲ. ಆ್ಯಂಡ್ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಪಾರ್ಟ್ನರ್ ಇನ್ನೂ ದೂರ ಹೋಗ್ಬೋದು. ಯಾವುದೇ ರಿಲೇಷನ್ಶಿಪ್ ಆದರೂ ನೀವು ಇಲ್ಲಿ ಹೆದರಿಸಿ ಅದನ್ನು ಇಟ್ಕೊಳ್ಳೋಕ್ಕಾಗೋದಿಲ್ಲ. ಎರಡು ಕಡೆಯಿಂದ ಅದಾಗಿ ಅದೇ ಬರಬೇಕು ಅಂತ ರೀಡಿಂಗ್ ಹೇಳ್ತಾ ಇದೆ. ಸೊ ಪ್ಲೀಸ್ ಸ್ಟಾಪ್. ಆ ರೀತಿ ನೀವು ಮಾಡ್ತಾಯಿದ್ರೆ ನಿಮ್ಮನ್ನು ನೀವು ಹರ್ಟ್ ಮಾಡ್ಕೊಳ್ಬೇಡಿ. ಥರ್ಡ್ ಪಾರ್ಟಿ ಎನರ್ಜಿ ಸದ್ಯಕ್ಕೆ ಅಷ್ಟು ಎಂಡ್ ಆಗುವಂಥ ಚಾನ್ಸಸ್ ಇಲ್ಲ. ಸೊ ಆದಷ್ಟು ಪೇಷನ್ಸಿಂದ ವೆಯ್ಟ್ ಮಾಡಿ. ಅದರ್ವೈಸ್ ನಿಮಗೆ ಬೇಡ, ನನಗೆ ಇದೆಲ್ಲ ಟಾಲ್ರೇಟ್ ಮಾಡೋಕ್ಕಾಗ್ತಿಲ್ಲ, ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನೋದಾದರೆ ನೀವು ಇದರಿಂದ ಸಹ ಮೂವ್ ಆನ್ ಆಗಬಹುದು. ಅಥವಾ ನಿಮಗೆ ಕ್ಲಾರಿಟಿ ಬೇಕು, ನಾನು ಇರಬೇಕಾ ಹೋಗಬೇಕಾ ಅನ್ನೋದಾಗಿದ್ದರೆ ಪರ್ಸ್ನಲ್ ರೀಡಿಂಗ್ ಅನ್ನೋದನ್ನ ನೀವು ತೊಗೊಳ್ಬೋದು. ಆ್ಯಂಡ್ ಓವರಾಲ್ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ಕಾಲ್ ಸೆಷನ್ ಸಹ ನೀವು ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಫ್ರೀ ಇರೋದಿಲ್ಲ, ಫ್ರೀಗೆ ಕೇಳಬೇಡಿ, ಓಕೆನಾ? ಆ ರೀತಿ ನಿಮ್ಗೆ ಅನಿಸಿದ್ರೆ ವೀಡಿಯೋಸ್ ಯೂಟ್ಯೂಬ್ನಲ್ಲಿ ಏನಿರುತ್ತೆ ಅದನ್ನು ನೀವು ವಾಚ್ ಮಾಡ್ಬೋದು. Thank you so much ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ. ಆದಷ್ಟು ನಿಮಗೆ ಲೈಫ್ನಲ್ಲಿ ಪಾಸಿಟಿವ್ ಆಗಿ ರಿಸಲ್ಟ್ ಸಿಕ್ಕಲಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾಯಿದ್ರೆ. ಆ್ಯಂಡ್ ಥರ್ಡ್ ಪಾರ್ಟಿ ಎನರ್ಜಿ ತುಂಬ ಹೈ ಇದೆ ಅಂತಲೇ ಹೇಳ್ತೀನಿ. So hope for the best. Thank you, God bless you all. ಯಾರಿಗಾದ್ರೂ ಮನಿ ರೇಖಿ ಕೋರ್ಸ್ನ ಕಲಿಬೇಕು ಅಂದ್ಕೊಳ್ತಿದ್ರೆ, ಸೊ ನಾನೇನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ, ಸೊ ಆ ಒಂದು ಪ್ರೈಸ್ಗೆ ನೀವು ಕಲಿಬೇಕು ಅನ್ನೋದಾದರೆ you can definitely learn. ಅದು ನೆಕ್ಸ್ಟ್ ಬಂದು ಇನ್ನೂ ಪ್ರೈಸ್ ಜಾಸ್ತಿ ಆಗ್ಬೋದು. ಸೊ ಯಾರಿಗಾದ್ರೂ ಕಲ್ತ್ಕೊಳ್ಬೇಕು ಅಂತ ಇದ್ದರೆ ಆದಷ್ಟು ಬೇಗ ನಿಮ್ಮ ಸೆಷನ್ನು ನೀವು ಬುಕ್ ಮಾಡ್ಕೊಳ್ಳಿ. Thank you, God bless you all. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.